Sir, good evening. Good evening. Good evening ಅಲ್ಲ ಸರ್, ಗುಡ್ ಈವ್ನಿಂಗ್. ಹಾ, ಓಕೆ ಸರ್, ನಾವು divorce.com ಇಂದ ಮಾತಾಡ್ತಿರೋದು. ಇದೆಂತ shaadi.comಗೆ ಕಾಂಪಿಟೇಷನ್? ನೋಡ್ರಿ, ವೆಬ್ಸೈಟ್ ಗಳಿರೋದು ಜೋಡಿಗಳನ್ನ ಮಾಡೋದಕ್ಕೆ, ಬೇರೆ ಅವ್ರವ್ರೇ ಆಗ್ತಾ ಇರ್ತಾನೆ. ಸರ್, ನಾವು ಪೂರ್ತಿ ಪ್ರೊಸೆಸ್ ನ ಸ್ಟ್ರೀಮ್ ಲೈನ್ ಮಾಡ್ತಾ ಇದೀವಿ. ಯಾವುದೇ ಜಗಳ ಇಲ್ಲ, ಹಾರ್ಟ್ ಬ್ರೇಕ್ಸ್ ಇಲ್ಲ, ತುಂಬಾ ಸ್ಮೂತ್ ಆಗಿ ಡಿವೋರ್ಸ್ ಮಾಡಿಸ್ತಾ ಇದೀವಿ ನಾವು. ದೊಡ್ಡ ಅಡ್ವಾಂಟೇಜ್ ಅಂದ್ರೆ ನಮ್ಮ ವೆಬ್ಸೈಟ್ ಇಂದ ದುಡ್ಡು ಸಹ ಮಾಡ್ಬೋದು ನೀವು. ಏಯ್, ದುಡ್ಡಿನ ವಿಷಯ ಅಂದ್ಮೇಲೆ ಸ್ವಲ್ಪ ಮೂಡ್ ಬಂತು ನೋಡು. ಹೇಳಿ ಹೇಳಿ, ಹೆಂಗೆ? ನೋಡಿ ಸರ್, ಮದುವೆ ಆದವರು ಈಸಿಯಾಗಿ ನಮ್ಮ ವೆಬ್ಸೈಟ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಆರಾಮಾಗಿ ದುಡ್ಡು ಮಾಡ್ಬೋದು. ಆದ್ರೆ ಈ ಸಿಂಗಲ್ಸ್ ಇದಾರಲ್ಲ, ಅವರು ಈ ಡಿವೋರ್ಸ್ ಆಗ್ಬೇಕು ಅಂತ ಇರ್ತಾರಲ್ಲ, ಅವರನ್ನ ರೆಫರ್ ಮಾಡೋದ್ರಿಂದ ದುಡ್ಡು ಮಾಡ್ಬೋದು.
ಅಚ್ಚಾ.
More details please. ಅದೇ ಸರ್, ತಿಂಗಳಿಗೆ ಒಂದು 10 ಡಿವೋರ್ಸ್ ಆಗ್ಬೇಕಂತಿರೋ ಜೋಡಿಗಳನ್ನ ನೀವು ರೆಫರ್ ಮಾಡಿದ್ರೆ, ಅವರಿಗೆ ನಮ್ಮ ವೆಬ್ಸೈಟ್ ಮುಖಾಂತರ ಏನಾದ್ರು ಡಿವೋರ್ಸ್ ಆಯ್ತು ಅಂತಂದ್ರೆ ನಿಮ್ಗೆ 50,000 ಕೊಡ್ತೀವಿ. ಏಯ್, ತಿಂಗಳಿಗೆ 10 ಕಪಲ್ಸ್ ಎಲ್ಲಿಂದ ತರೋದ್ರಿ ಡಿವೋರ್ಸ್ ಆಗೋರ್ನ? ನನಗಿರೋದೇ ಒಂದ್ ಇಬ್ರು ಮೂರ್ ಜನ ಮದ್ವೆ ಆಗಿರೋ ಫ್ರೆಂಡ್ಸ್. ಹಂಗೆ 20 ಕಪಲ್ ರೆಫರ್ ಮಾಡಿದ್ರೆ 70,000, 30 ಕಪಲ್ ರೆಫರ್ ಮಾಡಿದ್ರೆ 1 ಲಕ್ಷ. So all you need to do is find customers for us, sir. ಈ ರಿಲೇಶನ್ಶಿಪ್ ಇನ್ ಸ್ಕೀಮ್ಸ್ ಯಾವ್ದಿಲ್ವಾ ನಿಮ್ಮ ಹತ್ರ? ರಿಲೇಶನ್ಶಿಪ್ ಅನ್ನ ಕಟ್ ಮಾಡಿದ್ರೆ ದುಡ್ಡು ಸಿಗೋಂಥದ್ದು? ಇಲ್ಲ ಇಲ್ಲ, ನಮ್ದು ಫೇಸ್ 1 ನಡೀತಿರೋದು, ಬೀಟಾ ವರ್ಷನ್. ಇದನ್ನೆಲ್ಲ ಫೇಸ್ 2 ಅಲ್ಲಿ ಇನ್ಕ್ಲೂಡ್ ಮಾಡ್ತೀವಿ, ರಿಲೇಶನ್ಶಿಪ್ ಗಳನ್ನ ಮುರಿಯೋದು. ಹೋ, ಮತ್ತ ಅದನ್ನ ಇನ್ಕ್ಲೂಡ್ ಮಾಡಿ. ಹಿಂಗೆ ಅಂತಂದ್ರೆ ಈ ಫ್ರೆಂಡ್ಸ್ ಗಳ ಮಧ್ಯೆ ಬೆಂಕಿ ಹಚ್ಚೋದು, ಆಮೇಲೆ ಗ್ರೂಪ್ ಒಳಗಡೆ ಸಬ್ ಗ್ರೂಪ್ ಗಳಿರ್ತಾವಲ್ಲ, ಅವ್ರಗಳ ಮಧ್ಯೆ ಬೆಂಕಿ ಹಚ್ಚೋದು, ಆಮೇಲೆ ನಾನು ಎಲ್ಲರಿಗೂ ಕ್ಲೋಸ್ ಆಗೋದು ಅಂತದ್ದು ಯಾವ್ದಿಲ್ವಾ? ನೆಕ್ಸ್ಟ್ ಫೇಸ್ ಅಲ್ಲಿ ಸಂಬಂಧಿಕರನ್ನು ಆಡ್ ಮಾಡಿ. ಚಿಕ್ಕಪ್ಪ ದೊಡ್ಡಪ್ಪನ ಮಧ್ಯೆ ಗಲಾಟೆ ಮಾಡಿಸೋದು, ಅತ್ತಿಗೆ ನಾದ್ನಿ ಮಧ್ಯೆ ಗಲಾಟೆ ಮಾಡಿಸೋದು. ಎಲ್ರು ಅವ್ರವ್ರೆ ಹೊರ್ಕೊಂಡಿರ್ತಾರೆ, ನಾನ್ ಮಾತ್ರ ಎಲ್ಲರ ಮನೆಗೂ ಹಬ್ಬಕ್ಕೂ ಹೋಗೋ ಹಾಗೆ, ಅವ್ರುಗಳು ಒಬ್ರು ಮನೆಗೆ ಒಬ್ರು ಹೋಗಿರೋ ಹಾಗೆ, ಆತರ. ಸರ್, ನೀವು ನಮ್ಮ ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್ ಟೀಮ್ ಜಾಯ್ನ್ ಆಗ್ತೀರಾ? ನೀವಿದ್ರೆ ಇಡೀ ಬ್ರಹ್ಮಾಂಡನೇ ಗಲಾಟೆ ಮಾಡಿಸ್ತೀರಾ. ನಮ್ ಕಂಪ್ನಿ ಅಂತೂ ಸೂಪರ್ ಡೂಪರ್ ಕ್ಲಿಕ್ ಆಗುತ್ತೆ.
ಬೈಗನ್.